Belagavi ಯಲ್ಲಿ ಸಂಭಾಜಿ ಮೂರ್ತಿ ಲೋಕಾರ್ಪಣೆ ವಿವಾದ, ಮಹಾರಾಷ್ಟ್ರ ಸಚಿವನಿಂದ ಜೈ ಮಹಾರಾಷ್ಟ್ರ ಘೋಷಣೆಗೆ ತೀವ್ರ ಆಕ್ರೋಶ. ಎಸ್, Belagavi ಯಲ್ಲಿ ಸಂಭಾಜಿ ಮೂರ್ತಿ ಲೋಕಾರ್ಪಣೆಯ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರ ಸಚಿವನಿಂದ ಜೈ ಮಹಾರಾಷ್ಟ್ರ ಅನ್ನೋ ಘೋಷಣೆಗೆ ಕಾರ್ಯಕರ್ತರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Belagavi ಯ ಚೆನ್ನಮ್ಮ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣದಿಂದ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಪ್ರತಿಭಟನೆಯ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸಚಿವ ಭೋಸ್ಲೆ ಹಾಗೂ ಶಾಸಕ ಅಭಯ್ ಪಾಟೀಲ್ ಅವರ ಭಾವಚಿತ್ರವನ್ನು ದಹಿಸಿ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಯಿತು. ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾಕಷ್ಟು ವಿರೋಧ ಇದೆ. ಅಂಥದ್ರಲ್ಲಿ ಕರ್ನಾಟಕದಲ್ಲೇ ಇದ್ಕೊಂಡು ಜೈ ಮಹಾರಾಷ್ಟ್ರ ಅಂತ ಕೂಗಿದ್ರೆ ಸಹಜವಾಗಿ ಕಾರ್ಯಕರ್ತರಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮ ಆಯೋಜನೆಗೆ ಜಿಲ್ಲಾಡಳಿತದಿಂದ ಪರ್ಮಿಷನ್ ಸಿಕ್ಕಿರಲಿಲ್ಲ. ಆದರೂ ಹಾಗೂ ಹೀಗೂ ಮಾಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸಂಭಾಜಿ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದ್ದಾರೆ. ಆದರೆ ಅಂಥದ್ರಲ್ಲಿ ಮಹಾರಾಷ್ಟ್ರದಿಂದ ಕರೆಸಿ ಕರ್ನಾಟಕದ ನೆಲದಲ್ಲಿ ನಿಂತ್ಕೊಂಡು ಜೈ ಮಹಾರಾಷ್ಟ್ರ ಅಂತ ಕೂಗಿದ್ರೆ ಹೇಗೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಬೇರೆ ರಾಜ್ಯದವ್ರನ್ನ ಕರೆದು ಕೆಟ್ಟಿದ್ರು ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು. ಅಭಯ್ ಪಾಟೀಲ್, ನಿಮಗೆ ಮೊದಲನೇದಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಬೇರೆ ರಾಜ್ಯದಿಂದ ಕರೆದು ಕರೆದು ಇಲ್ಲಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮಗೆ ಮಚ್ಚಿ ಬಡಿಯುವಂತ ಕೆಲಸ ನಾವು ಮಾಡಬೇಕಾಗಿದೆ. ಇವತ್ತು ಕಾರ್ಪೊರೇಷನ್ ಮೇಯರ್ ಆದಾರಂತ ಅವರು ಬಾಜುಕ್ ನಿಂತ್ಕೊಂಡು ಈ ರೀತಿಯನ್ನು ನೀವು ಅವಮಾನ ಮಾಡಿದಿರಲ್ಲ ಕನ್ನಡಿಗರಿಗೆ. ಇವ್ರನ್ನ ಮೊದಲನೇದಾಗಿ ಗಡಿಪಾರು ಮಾಡಬೇಕು. ಕಾರ್ಪೊರೇಷನ್ ಉಪ ಮೇಯರ್ ಅವರು ಮೇಯರ್ ಅವ್ರನ್ನ ಕೂಡಿಸಿ ಇವ್ರನ್ನ ವಜಾಗೊಳಿಸ್ಬೇಕಂತ ಸರ್ಕಾರಕ್ಕೆ ನಾವು ಒತ್ತಡವನ್ನು ಮಾಡ್ತಾ ಇದೀವಿ. ಇವತ್ತಿನ ತೀರ್ಮಾನದಲ್ಲಿ ಅವ್ರನ್ನ ಏನಾದ್ರೂ ಮಾಡಲಿಲ್ಲ ಅಂದ್ರೆ ಈ ಬರುವ ಒಂದು ಎರಡು ಮೂರು ದಿನದಲ್ಲಿ ಕಾರ್ಪೊರೇಷನ್ ಮೇಯರ್ಗೆ ಮಸಿ ಬಡಿಯುವಂತ ಕೆಲಸ ನಮ್ಮ ಹೆಣ್ಣು ಮಗಳನ್ನು ಕೆಲಸ ಮಾಡ್ತಾರಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.